Hi hello hi Karunadu digital ಮಾಧ್ಯಮಕ್ಕೆ ಸ್ವಾಗತ. ನಾನು ನಿಮ್ಮ ವಿಜಯ್ ಕುಮಾರ್. ವೀಕ್ಷಕರೇ, ನಿನ್ನೆ ದಿವಸ ಅಂದರೆ ಹದಿನೆಂಟನೇ ತಾರೀಕು ನಿನ್ನೆ ದಿವಸ ನಮ್ಮ ಸೌಜನ್ಯ ಪರ ಹೋರಾಟಗಾರರಾದ ಜಯಂತ್ ಅವರು ಮತ್ತು ಸಂಚಾರಿ ಸ್ಟುಡಿಯೋ ಸಂತೋಷು ಮತ್ತು ರಘು ರಘು ಶೆಟ್ಟಿ ಅವರು ಅವರು ಪಡುಬಿದ್ರೆ ಎಲ್ಲೂರು ಅಂತ ಒಂದು ಊರಿಗೆ ಹೋಗಿದ್ರು. ಅಂದರೆ ಹೋದ ವಾರ ಅಲ್ಲಿ ಒಂದು ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿತ್ತು, ಅದ್ರ ಬಗ್ಗೆ ಮಾತಾಡೋಕ್ಕೆ ವಿಡಿಯೋ ಮಾಡೋಕ್ಕೆ ಅಂತ ಹೋಗಿದ್ರು. ಬ ಹೋಗಿ ರಿಟರ್ನ್ ಬರ್ಬೇಕಾದ್ರೆ ಏಕಾಏಕಿ ಮೂವತ್ತು ಇಪ್ಪತ್ತೈದರಿಂದ ಮೂವತ್ತು ಜನರ ತಂಡ ಅವ್ರ ಮೇಲೆ ಹಲ್ಲೆ ಮಾಡಿದೆ, ಮಾರಣಾಂತಿಕ ಹಲ್ಲೆ ನಡೆದಿದೆ, ಕಬ್ಬಿಣದ ರಾಡ್ನಿಂದ ಹೊಡೆದಿದ್ದಾರೆ. ಅದ್ರ ಜೊತೆಗೆ ನಮ್ಮ ಸೌಜನ್ಯ ತಮ್ಮನೂ ಇದ್ರಂತೆ, ಅವ್ರಿಗೂ ಹಲ್ಲೆ ಆಗಿದೆ. ಸೊ ಇದ್ರ ಬಗ್ಗೆ ನನಗೆ ಮಾಹಿತಿ ಸಿಕ್ಕಿದ ತಕ್ಷಣ ನಾನು ಫಸ್ಟು ಪಡುಬಿದ್ರೆ ಪೊಲೀಸ್ ಸ್ಟೇಷನ್ಗೆ ಲ್ಯಾಂಡ್ಲೈನ್ಗೆ ಫೋನ್ ಮಾಡ್ತೀನಿ. ಫೋನ್ ಮಾಡಿದಾಗ ಫಸ್ಟು ಅವರು ಇಲ್ಲ ನಮಗೇನು ಮಾಹಿತಿ ಇಲ್ಲ ಅಂತ ಹೇಳ್ತಾರೆ. ಆಮೇಲೆ ನಾನು ನಾನು ಮೀಡಿಯಾದಿಂದ ಮಾತಾಡೋದು ಅಂದ ತಕ್ಷಣ ಆಮೇಲೆ ಬಂದಿದೆ ಮಾಹಿತಿ ಬಂದಿದೆ, ಹೋಗ್ತಾ ಇದ್ದೀವಿ ನಾವು, ಹೋಗಿದ್ದೀವಿ ಹಾಗೆ ಹಿಂಗೆ ಅಂತ ಇದು ಮಾಡಿದ್ರು. ಸರಿ ಆಯಿತು, ನಾನು ಸಾಹೇಬ್ರ ಹತ್ರ ಮಾತಾಡ್ತೀನಿ ಅಂದ್ಬಿಟ್ಟು ಫೋನ್ ಕಟ್ ಮಾಡಿದೆ. ಸೊ ಆ ಪಡುಬಿದ್ರೆ ಸ್ಟೇಷನ್ಗೆ ಮಾತಾಡಿರೋ ಆಡಿಯೋದಲ್ಲಿ ಏನಿದೆ ಕೇಳೋಣ, ಇಲ್ಲಿ ಬನ್ನಿ.
ಹಲೋ, ಹಾಂ ಸರ್ ನಮಸ್ತೆ, ನಾನು ವಿಜಯ್ ಕುಮಾರ್ ಅಂತ ಬೆಂಗಳೂರಿಂದ ಮೀಡಿಯಾದಿಂದ ಮಾತಾಡ್ತಾ ಇದ್ದೀನಿ.
ನಮಸ್ಕಾರ ಸರ್, ಪಡುಬಿದ್ರೆ ಪೊಲೀಸ್ ಸ್ಟೇಷನ್. ಹಾಂ,
ಸರ್, ಅಲ್ಲಿ ಏನು ಸ್ವಸಹಾಯ ಸಂಘದ ಧರ್ಮಸ್ಥಳದ ಏನಾದ್ರು ಗಲಾಟೆ ಆಗ್ತಾ ಇದೆಯಾ?
ಇಲ್ಲ ಇಲ್ಲ, ನಂಬರ್ ಹೇಳಿ ನಿಮ್ಮದು.
ಸರ್ ನಮ್ಮದು eight three one zero five four
Eight three one zero ಹಾಂ
five four six seven six four. ಈಗ ನಮ್ಮವರು ಒಬ್ಬರು ಸೌಜನ್ಯ ಪರ ಹೋರಾಟಗಾರ ಜಯಂತ್ ಅವ್ರನ್ನ ಅಲ್ಲಿ ಯಾರೋ ಯಾರೋ ಕೂಡಾಕಿದ್ದಾರೆ ಅಂತ ಹೇಳ್ಬಿಟ್ಟು ನನಗೊಂದು ಮೆಸೇಜ್ ಬಂತು.
ಸೆವೆನ್ ಹಾಂ
ಧರ್ಮಸ್ಥಳ ಸ್ವಸಹಾಯ ಸಂಘದವರು ಅಲ್ಲಿ ಕೂಡಾಕಿದ್ದಾರೆ, ಅವ್ರ ಮೊಬೈಲ್ ಕಿತ್ಕೊಂಡಿದ್ದಾರೆ, ಫೋನ್ಗಳು ಹೋಗ್ತಾ ಇಲ್ಲ, ಕಾಲ್ಗಳು ಹೋಗ್ತಾ ಇಲ್ಲ ಅಲ್ಲಿ.
ಹಾಂ, ಮೀಡಿಯಾದವರಾ?
ಹೌದು.
ಹಾಂ ಹಾಂ, ಸರಿ ಸರಿ.
ಅಲ್ಲ, ಏನು ನಿಮ್ಗೇನು ನಿಮ್ಗೆ ಇನ್ಫಾರ್ಮೇಷನ್ ಇಲ್ವಾ ನಿಮಗೆ?
ಅಲ್ಲಿ ಹೋಗಿದೆ, ಇದು ಒನ್ ಒನ್ ಟು ಹೋಗಿದೆ, ಒನ್ ಒನ್ ಟು ಹೋಗಿದೆ.
ಎಲ್ಲಿ ಎಲ್ಲಿ ಅದು ಪಡುಬಿದ್ರಿನಲ್ಲಿ ಎಲ್ಲಿ ಎಲ್ಲಿ
ಎಲ್ಲೂರು ಎಲ್ಲೂರು ಅಂತ ಎಲ್ಲೂರಲ್ಲ? ನೀವು ಎಲ್ಲಿ?
ಎಲ್ಲೂರು
ಹಾಂ ಹಾಂ, ಎಲ್ಲೂರು ಎಲ್ಲೂರು.
ಯಾವುದು?
ಕೇಳ್ತೇವೆ ಕೇಳ್ತೇವೆ ನಾವು ಕನ್ಫರ್ಮ್ ಮಾಡ್ಕೊಳ್ತೇವೆ, ಆಯಿತಾ?
ಹಾಂ ಸರ್, ಅದು ದಯವಿಟ್ಟು ಅದನ್ನ ಸ್ವಲ್ಪ ಆದಷ್ಟು ಬೇಗ ಇದು ಮಾಡಿ ಸರ್.
Okay okay okay
ಯಾಕಂದರೆ ಅವ್ರ ಮೊಬೈಲ್ ಕನೆಕ್ಟ್ ಆಗ್ತಾ ಇಲ್ಲ, ಮೊಬೈಲ್ ಸ್ವಿಚ್ ಆಫ್ ಏನೋ ಆಗಿದೆ, ಮೊಬೈಲ್ ಕನೆಕ್ಟ್ ಆಗ್ತಾ ಇಲ್ಲ.
okay ಓಕೆ ಓಕೆ
ಹಾಂ, ಮೀಡಿಯಾದಿಂದ ಮಾತಾಡ್ತಾ ಇರೋದು.
ಓಕೆ ಓಕೆ.
ಹಾಂ, ದಯವಿಟ್ಟು ಸರ್, ನಮ್ಮದು ಎಲ್ಲ ಮೀಡಿಯಾನೂ ಕನೆಕ್ಟ್ ಇದೆ ನಮಗೆ.
ಯಾವ ಮೀಡಿಯಾ? ವಿಜಯ್ ಕುಮಾರಾ?
ವಿಜಯ್ ಕುಮಾರ್ ಅಂತ. ಓಕೆ,
ಹಾಂ, ಓಕೆ ಓಕೆ, ಹೋಗಿದೆ ಹೋಗಿದೆ ಹೋಗಿದೆ, ಅಲ್ಲಿ ಹೋಗಿದೆ ಇದು.
ಹಾಂ, ಹೋಗಿದ್ದಾರಲ್ವಾ ಇದು.
ಓಕೆ ಓಕೆ,
ಆಮೇಲೆ ಇನ್ನೊಂದು, ಅದೇ ನಿಮ್ಮ ಸಾಹೇಬ್ರಿಗೆ ಫೋನ್ ಮಾಡ್ತೀನಿ, ನಂಬರ್ ಇದೆ ನನ್ನ ಹತ್ರ, ಮಾತಾ ಮಾತಾಡ್ತೀನಿ.
ಆಯ್ತು, ಓಕೆ, ನಾವು ಹೋಗ್ತೇವೆ, okay.
Okay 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 okay.
ಅದಾಗಿ ನಾನು ಮತ್ತೆ ಆ, ಅಲ್ಲಿ ಪಡುಬಿದ್ರೆ ಪಿ ಎಸ್ ಐ ಸಾಹೇಬರು ಇದ್ದಾರೆ, ಆ, ಪ್ರಸನ್ನ ಅಂದ್ಬಿಟ್ಟು, ಅವ್ರಿಗೆ ಫೋನ್ ಮಾಡಿದೆ. ಸೊ ಅವರು ಸ್ಟಾರ್ಟಿಂಗಲ್ಲಿ ಅವರು ಅದು ನಿನ್ನೆ ಆಗಿರೋ ಘಟನೆ ಹಂಗೆ ಹಿಂಗೆ ಅಂತ ಹೇಳಿದ್ರು. ಬಟ್ ಅಲ್ಲ ಸರ್, ಇಲ್ಲ ನಿನ್ನೆ ಆಗಿರೋದಲ್ಲ ಅದು, ಇವತ್ತು ಆಗಿರುವಂಥ ಘಟನೆ ಅದು. ಇವತ್ತು ಬೆಳಗ್ಗೆ ನನಗೆ ಜಯಂತ್ ಅವರು ಕಾಲ್ ಮಾಡಿದ್ದಾರೆ, ಮಾತಾಡಿದ್ದೀನಿ ನಾನು. ಈಗ ರಾತ್ರಿ ಮಾತ್ರ ಹಿಂಗೆ ಹಿಂಗೆ ಆಗಿದೆ ಅಂತ ಬಂದಿದೆ, ದಯವಿಟ್ಟು ಒಂದು ಸ್ವಲ್ಪ ಅದ್ರ ಬಗ್ಗೆ ಗಮನ ಹರಿಸಿ ಅಂತ ಹೇಳಿದಾಗ ಸರಿ ಆಯಿತು, ಮೀಡಿಯಾದಿಂದ ಮಾತಾಡೋದು ಅಂದ ತಕ್ಷಣ ಆ ಸರಿ ಆಯಿತು ಅಂದ್ಬಿಟ್ಟು ನಾವು ಅದನ್ನ ವ್ಯವಸ್ಥೆ ಮಾಡ್ತೀವಿ, ಏನು ಬೇಕಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ರು, ಮಾತಾಡಿದ್ರು ನಿಮ್ಮಂತೆ. ಸೊ ಆ ಆಡಿಯೋನು ಇಲ್ಲಿ ಕೇಳಿಸ್ಕೊಳ್ಳಿ ನೀವು.
ಸರ್ ನಮಸ್ತೆ.
ನಮಸ್ತೆ ಹೇಳಿ.
ಸರ್ ವಿಜಯ್ ಕುಮಾರ್ ಅಂತ, ಪ್ರಸನ್ನ ಸರ್ ಅಲ್ಲ?
ಹೇಳಿ ವಿಜಯ್ ಕುಮಾರ್ ಅವ್ರೆ. ಹೌದು.
ಸರ್, ಇದು ಪಡುಬಿದ್ರೆ ಇದಲ್ಲ ಸರ್, ಪೊಲೀಸ್ ಸ್ಟೇಷನ್ ಇದೆಲ್ಲ?
ಹೌದು, ಪಡುಬಿದ್ರೆ ಸರ್, ಹೇಳಿ.
ಸರ್, ಅದೇ ಇವಾಗ ಒಂದು ಮೆಸೇಜ್ ಬಂತು, ಏನೋ ನಮ್ಮ ಸೌಜನ್ಯ ಪರ ಇದ್ರದ್ದು ಹೋರಾಟಗಾರರದ ಏನೋ ಜಯಂತ್ ಅವ್ರನ್ನ ಏನೋ ಕೂಡ ಹಾಕಿದ್ದಾರೆ ಅಲ್ಲಿ ಸ್ವಸಹಾಯ ಸಂಘದವರು ಅಂತ ಒಂದು ಮೆಸೇಜ್ ಬಂತು. ಅವ್ರು
ಸರ್ ಸರ್ ನಿನ್ನೆ ನಿನ್ನೆ ಆಗಿದ್ದಿರ್ಬೇಕದು ಇನ್ಸಿಡೆಂಟ್.
ನಿನ್ನೆ ಅಲ್ಲ ಸರ್, ಇವತ್ತಾಗಿರೋದು. ನಿನ್ನೆ ಇವತ್ತು ಬೆಳಗ್ಗೆ ನನಗೆ ಕಾಂಟ್ಯಾಕ್ಟ್ ಮಾಡಿದ್ದಾರೆ ಅವರು, ಜಯಂತ್ ಅವರು.
ನಿನ್ನೆ ಆಗಿದ್ದು ನಾವು ನಾವೇ ಸ್ಟೇಷನ್ ಹೋಗಿ ಎನ್ ಸಿ ಆರ್ ಮಾಡಿದೀವಿ, ಅವ್ರು ಕೊಟ್ಟಿದ್ದೆ ಅಂತ ಕೊಟ್ಟಿದ್ದೇನು.
ಓಕೆ, ಬಟ್ ಇವತ್ತು ಸ್ವಸಹಾಯ ಸಂಘದವರು ಅಲ್ಲಿ ಕೂಡ ಹಾಕಿದ್ದಾರೆ ಅವ್ರನ್ನ ಅಂತ ಒಂದು ಮೆಸೇಜ್ ಬಂತು ನನಗೆ.
ನೋಡೋಣ, ಅವ್ರಿಗೆ ಮತ್ತೆ ವಾಪಸ್ ಮಾಡ್ಲಿಕ್ಕೆ ಹೇಳಿದೆ ನಮ್ಮ ಪೊಲೀಸ್ನವರಿಗೆ ಕಾಲ್ ಮಾಡಿ.
ಓಕೆ, ನಾನು ಮೀಡಿಯಾ ನಾನು ಮೀಡಿಯಾದಿಂದ ಮಾತಾಡೋದು.
ಅದು ಇರಲಿ, ಬಟ್ ನಿನ್ನೆ ಆಗಿದ್ದಕ್ಕೆ ಹೋಗಿದೀವಿ, ಇವತ್ತಾದ್ರೆ ಹೋಗ್ತೀವಿ.
ಓಕೆ, ಅಲ್ಲ ಅಲ್ಲ ಈಗ ನನಗೆ ಏನು ಮೆಸೇಜ್ ಬಂತು ಅಂದರೆ, ಅವ್ರನ್ನ ಕೂಡ ಹಾಕಿದ್ದಾರೆ, ಅವ್ರ ಮೊಬೈಲ್ ಅವರು ಇದು ಫೋನು ರಿಸೀವ್ ಮಾಡ್ತಾ ಇಲ್ಲ, ಆಮೇಲೆ ಏನೋ ಸ್ವಿಚ್ ಆಫ್ ಏನೋ ಬರ್ತಾ ಇದೆ, ಒಂದೊಂದು ಸಾರಿ ಸ್ವಿಚ್ ಆಫ್ ಬರುತ್ತೆ, ಒಂದೊಂದು ಸಾರಿ ಫೋನ್ ರಿಸೀವ್ ಮಾಡ್ತಾ ಇಲ್ಲ.
ನೋಡೋಣ, ಅಲ್ಲಿಗೆ ಹೋಗ್ತಾರೆ ಪೊಲೀಸು. ನಿನ್ನೆ ಯಾರು ಹೋಗಿದ್ರು ಅವ್ರಿಗೆ ಹೇಳಿದೀನಿ ಅಲ್ಲಿಗೆ ಹೋಗಿ ಅಂತ.
ಓಕೆ ಓಕೆ, ದಯವಿಟ್ಟು ಒಂದು ಸ್ವಲ್ಪ ಇದು ಮಾಡಿ ಸರ್, ಎನ್ಕ್ವೈರಿ ಮಾಡಿ sir please.
ನೋಡ್ತಾರೆ, ಹೋಗ್ತಾರೆ. ದಯವಿಟ್ಟು ಏನಿಲ್ಲ, ಪೊಲೀಸ್ ಕೆಲಸ ಅದು ಮಾಡ್ತಾರೆ.
Okay okay, thank thank you sir, thank you thank you.
ನೋಡೋಣ, ನಿನ್ನೆ ಹೇಳಿದ್ರೆ ಫೋನ್ ಮಾಡಿದೆ, ಬಟ್ ಅವ್ರದೇ ನಾನು ಹೋಗ್ತೀನಿ ಸರ್ ಅಂದ್ರೆ, ನಾನು ಹೊರಗಡೆ ಇದ್ದವ್ರಿಗೆ ಹೇಳಿದ್ದೀನಿ ಹೋಗಿ ಅಲ್ಲಿ ಅಂತ.
ಓಕೆ ಓಕೆ, ನಾನೀಗ ಲ್ಯಾಂಡ್ಲೈನ್ಗೆ ಫೋನ್ ಮಾಡಿದ್ದೆ ಸ್ಟೇಷನ್ಗೆ.
ಹಾಂ, ತೊಂದರೆ ಇಲ್ಲ, ನೀವೇ ಒನ್ ಒನ್ ಟೂ ಕಾಲ್ ಮಾಡಿದ್ರೆ ಅವ್ರು ಹೋಗ್ತಾರೆ, ಅಲ್ಲಿಗೆ ಹೋಗ್ಬೋದು.
Okay okay sir, okay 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 sir, okay okay, thank you thank you sir, okay.
ಆಯ್ತಾ? ಒನ್ ಒನ್ two ಮಾಡಿದ್ರೆ ಹೋಗ್ತಾರೆ, ನಮ್ಮವ್ರು ಹೋಗ್ತಾರೆ ನಿನ್ನೆ ಮಾಡಿ.
So further ನಾನು ಜಯಂತ್ ಅವರ ನಂಬರ್ಗೆ ಕಾಲ್ ಮಾಡ್ತೀನಿ. ಜಯಂತ್ ಅವರ ನಂಬರ್ ಕಾಲ್ ಮಾಡಿದಾಗ ಅಲ್ಲಿ ಬೇರೆ ಯಾರೋ ಅಪರಿಚಿತ ವ್ಯಕ್ತಿಯೊಬ್ಬರು ರಿಸೀವ್ ಮಾಡಿಬಿಟ್ಟು ನೀವು ಯಾರು ಅಂತ ಕೇಳ್ತಾರೆ. ನಾನು ವಿಜಯ್ ಕುಮಾರ್ ಅಂತ ಮೀಡಿಯಾದಿಂದ ಮಾತಾಡ್ತಾ ಇರೋದು. ಅಂದರೆ ಅದಕ್ಕೆ ಮೀಡಿಯಾಕ್ಕೋಸ್ಕರ ಇಲ್ಲಿ ಬಂದಿದ್ರು ಅವರು, ಅವ್ರಿಗೆ ಏನು ರಿಪೇರಿ ಮಾಡ್ಬೇಕೆಲ್ಲ ಮಾಡಿದ್ದೀವಿ ನಾವು, ಚೆನ್ನಾಗಿ ಹೊಡೆದು ಕೂರಿಸಿದ್ದೀವಿ ಇಲ್ಲಿ, ಆ, ಬನ್ನಿ ನೀವು ಹಂಗೆ ಹಿಂಗೆ ಅಂತ ನನಗೂ ಇದು ಮಾಡಿದ್ರು. ನೀವು ಸ್ವಲ್ಪ ಬಂದು ನಮ್ಮ ಊರನ್ನೆಲ್ಲ ನೋಡಿ, ಎಲ್ಲೂರು ಒಂದು ಎಲ್ಲಿ ಹೇಗಿದೆ ಅಂತ ನೋಡಿ ಬನ್ನಿ ಅಂತ ನನಗೂ ಇದು ಮಾಡಿದ್ರು. ಸರಿ ಆಯ್ತು ಬರ್ತೀನಿ, ನಾವು ಬರೋದು ನಮ್ಮ ಒಬ್ಬೊಬ್ಬರೇ ಬರಲ್ಲ, ನಾವು ಪೊಲೀಸ್ ಜೊತೆನೇ ಬರ್ತೀನಿ ಅಂದಾಗ ಪೊಲೀಸ್ ಯಾಕೆ ಯಾಕೆ ಹಂಗೆ ಹಿಂಗೆ ಅಂತ ಕೇಳ್ತಾರೆ. ಯಾಕೆಂದ್ರೆ ಗೊತ್ತು, ಕಂಪ್ಲೇಂಟ್ ಮಾಡ್ತಾ ಇದೀವಿ, ಎಫ್ ಐ ಆರ್ ಆಗುತ್ತೆ ಅಂತ ಹೇಳಿ ಹೇಳಿದ್ಮೇಲೆ ಸ್ವಲ್ಪ ತಂಡ ಆಗ್ತಾನೆ. ಸರಿ ಆಯ್ತು ಬನ್ನಿ ನೀವು ಅಂತ ಹೇಳಿದ್ರೆ ಆ ಆಡಿಯೋನು ಇಲ್ಲಿ ಕೇಳಿಸ್ಕೊಳ್ಳಿ.
ಹಲೋ.
ಹಲೋ
ಹಾಂ ಹೇಳಿ.
ಜಯಂತ್ ಅವರಿಲ್ವಾ?
ಜಯಂತ್ ಅವರಿಲ್ಲ, ಎಂತ ಆಗಬೇಕು?
ತಾವು ಯಾರು?
ನಾವು ಅವರು ಸ್ವಲ್ಪ ಎಲ್ಲೂರಿನಿಂದ ಲಪಡ ಮಾಡಿದ್ದಾರೆ, ಅದಕ್ಕೆ ನಾವು ಹಿಡ್ದಿಟ್ಟಿದ್ದೇವೆ ಅವರನ್ನು.
ಎಲ್ಲಿ?
ಹಾಂ.
ಎಲ್ಲಿ?
ಪಣಿ ಪಣಿಯೂರು ಎಲ್ಲೂರು. ನೀವು ಯಾರು ಮಾತಾಡೋದು?
ನಾವು ಮೀಡಿಯಾದಿಂದ.
ಹೌದಾ?
ಹ್ಞೂ.
ಮೀಡಿಯಾಕ್ಕೇ ಬಂದವರು ಸ್ವಲ್ಪ ಇಲ್ಲಿ ಲಪಡ ಮಾಡಿದ್ರು, ಅದಕ್ಕೆಲ್ಲ ಇಲ್ಲಿ ಅವರನ್ನು ಹುಡಿ ಮಾಡಿ ಬಿಟ್ಟಿದ್ದಾರೆ.
ಯಾರು?
ಎಲ್ಲೂರಿನವರೇ, ಊರಿನವರು.
ಹೌದಾ? ಪೊಲೀಸ್ ಕಂಪ್ಲೇಂಟ್ ಆಗಿದೆ.
ಪೊಲೀಸ್ ಯಾಕೆ ಮಾಡ್ಬೇಕು ಕಂಪ್ಲೇಂಟ್?
ಮತ್ತೆ ಹುಡಿ ಮಾಡೋದಂದ್ರೆ ಏನು ತಮಾಷೆನಾ?
ಮತ್ತೆಂತ ಅವರೆಂತ ಇಲ್ಲಿ ಎಂತ ಮಾಡಿ ತಮಾಷೆ ಮಾಡೋದು ಬಂದು ಊರಿನಲ್ಲಿ?
ಅಲ್ಲ ರೀ, ಕಾನೂನು ಕೈಗೆ ಕೈಗೆ ತಗೊಳ್ಳೋ ಅಧಿಕಾರ ನಿಮ್ಗೆ ಇದೆಯಾ?
ಅವರಿಗೆ ಉಂಟಾ?
ಅವ್ರೇನು ಕಾನೂನು ಕೈಗೆ ತಗೊಂಡಿದ್ದಾರೆ?
ಮತ್ತೆ ಮತ್ತೆ ಇಲ್ಲಿ ಬಂದು ಲೋನ್ ಕಟ್ಟೋದು ಬೇಡ, ಅದೆಲ್ಲ ಯಾಕೆ ಅವರಿಗೆ ಬೇಕಿತ್ತು?
ಅದು ಕಾನೂನು ಕೈಗೆ ತಗೊಳ್ಳೋದಲ್ಲ. ಕಾನೂನು ಕೈಗೆ ತಗೊಳ್ಳೋದು ಅಂದ್ರೆ ಏನು ಅಂತ ಗೊತ್ತಾ ನಿಮಗೆ?
ಹಾಂ, ಗೊತ್ತುಂಟು.
ಕಾನೂನು ಕೈಗೆ ತಗೊಳ್ಳೋದು ಅಂದ್ರೆ ಒಬ್ಬರ ಮೇಲೆ ಹಲ್ಲೆ ಮಾಡೋದು.
ಆಯ್ತು ಆಯಿತು, ನೀವು ಬನ್ನಿ. ನೀವು ಯಾರು?
ನೈತಿಕ.
ಬನ್ನಿ ಇಲ್ಲಿ ಎಲ್ಲೂರಿಗೆ ಬನ್ನಿ, ಒಮ್ಮೆ ನೋಡ್ತೇವೆ ನಾವು ಸಹ ನಿಮ್ಮನ್ನು.
ಹೌದಾ?
ಹೌದೌದು.
ಸರಿ ಸರಿ ಸರಿ, ಓಕೆ ಓಕೆ ಓಕೆ.
ಬರ್ತೀರಾ ಈಗ?
ಈಗ ಬರ್ತೀವಿ, ಬೆಳಗ್ಗೆ ಬರ್ತೀವಿ, ಯಾವಾಗಾದ್ರೂ ಬರ್ತೀವಿ, ಓಕೆನಾ?
ಹಾಂ, ಬಂದು ನೋಡಿ, ಎಲ್ಲೂರಿಗೆ ಒಮ್ಮೆ ನೋಡಿ, ನಮ್ಮದು ಊರು ನೋಡಿ ಹೇಗೆ ಉಂಟಂತ.
ಹಾಂ, ಅಲ್ಲ ನೋಡ್ತೀವಿ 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 ನೋಡ್ತೀವಿ.
ಹಾಂ ಸರಿ, ಹಾಂ ಇಡಿ.
ಪೊಲೀಸ್ ಜೊತೆ ಬರ್ತೀವಿ, ಒಬ್ಬರೇ ಬರಲ್ಲ, ಪೊಲೀಸ್ ಜೊತೆ ಬರ್ತೀವಿ.
ಬನ್ನಿ, ಪೊಲೀಸೆಲ್ಲ ನಿಮ್ಮದು ಯಾರಿದ್ದರೂ ಕರ್ಕೊಂಡು ಬನ್ನಿ, ತೊಂದರೆ ಇಲ್ಲ.
ಹಾಂ, ಫುಲ್ ಕ್ಯಾಮ್ರಾಗಳು ಬರುತ್ತೆ, ಕ್ಯಾಮ್ರಾಗಳು ಬರುತ್ತೆ.
ಎಲ್ಲರು ನೋಡಿದ್ದಾರೆ, ಎಲ್ಲರೂ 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 ಕ್ಯಾಮರದಲ್ಲೇ ಫೋಟೋ ತೆಗೆದುಕೊಂಡು ಹೋಗುದು ಅವರದ್ದು.
ಫೋಟೋ ತಗೊಂಡು ಹೋಗೋದಲ್ಲ.
ನೀವು ಸಹ ಒಮ್ಮೆ ದರ್ಶನ ಮಾಡ್ಕೊಂಡು ಹೋಗಿ ಬಂದು.
ಹೌದಾ? ಸರಿ ಸರಿ, ಬರ್ತೀವಿ ಬರ್ತೀವಿ.
ಹಾಂ ಸರಿ, ಹ್ಞೂ.
ಓಕೆ ಓಕೆ ಓಕೆ, ಹಾಂ, ಆಯ್ತು ಆಯ್ತು.
ಇದಾಗಿ ಸ್ವಲ್ಪ ಹೊತ್ತಿಗೆ ಆ, ಪಡುಬಿದ್ರೆ ಸ್ಟೇಷನಿಂದ ಪಿ ಎಸ್ ಐ ಸಾಹೇಬರು ಪ್ರಸನ್ನ ಅವರು ಮತ್ತೆ ನನಗೆ ಅವರೇ ಕರೆ ಮಾಡ್ತಾರೆ. ಕರೆ ಮಾಡಿಬಿಟ್ಟು ಹಿಂಗೆ ಹಿಂಗೆ ಆಗಿದ್ದು ನಿಜ ಆ, ವಿಜಯ್ ಅವರೇ, ಎಫ್ ಐ ಆರ್ ಆಗ್ತಾ ಇದ್ದೀವಿ, ಎಫ್ ಐ ಆರ್ ಮಾಡ್ತಾ ಇದ್ದೀವಿ, ಆ, ಇದು ಏನು ತೊಂದರೆ ಇಲ್ಲ, ಏನೇನು ಬೇಕು ಯಾವ ಸೆಕ್ಷನ್ ಇದರಲ್ಲಿ ಇದು ಮಾಡ್ಬೇಕು ಅದನ್ನೆಲ್ಲ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಡೀಟೇಲ್ ಆಗಿ ನನ್ನಲ್ಲಿ ಮಾತಾಡಿದ್ದಾರೆ. ಆ ಆಡಿಯೋನು ಇಲ್ಲಿ ಕೇಳಿಸ್ಕೊಳ್ಳಿ.
ಹಲೋ
ಸರ್ ನಮಸ್ತೆ.
ವಿಜಯ್ ಅದು ಹೊಡೆದಿದ್ದು ನಿಜ, ಎಫ್ ಐ ಆರ್ ಮಾಡ್ತಾ ಇದೀವಿ ಆಯ್ತಾ.
ಹೇಳಿ ಸರ್. ಹಾಂ.
ನಾನೆಲ್ಲ ಹೊರಗಡೆ ಹೋಗಿದ್ದೆ, ಈಗ ಬಂದೆ.
Okay okay sir. ಓಕೆ
ಅವರು ಯಾರೋ ಲೇಡೀಸ್ ಅಡ್ಮಿಟ್ ಆಗ್ಯಾರ ಅಂದ್ರು, ಅದಕ್ಕೆ ನೀವು ತ್ರೀ ಫಿಫ್ಟಿ ಫೋರ್ಗೆ ಬರ್ಕೊಡಿ ಅಂತ ಹೇಳಿದೀವಿ. ಈ ಲೇಡೀಸ್ ತಳ್ಳಿದ ವಿಚಾರ.
ಓಕೆ ಸರ್.
ಹ್ಮ್
ಸರ್, ಮಾರಣಾಂತಿಕ ಹಲ್ಲೆ ಅಂತ ಹೇಳ್ತಾ ಇದ್ದಾರೆ.
ಅಲ್ಲಲ್ಲ, ಹೊಡೆದ್ಯಾರ, ತುಂಬಾ ಹೊಡೆತ ಮೈಯಲ್ಲಿದೆ.
ಹೌದು, ಕಿವಿ ಕೇಳಿಸ್ತಾ ಇಲ್ಲ ಒಬ್ರಿಗೆ, ಸಂತೋಷ್ ಅಂತ ಸಂಚಾರಿ ಸ್ಟುಡಿಯೋ ಅವ್ರಿಗೆ.
ಹಾಂ, ಅಲ್ಲ ಗೊತ್ತಾಯ್ತು. ಆ ಕಿವಿ ಕೇಳಿಸ್ತಾ ಇರೋದು ನಾವೇನ್ ಮಾಡ್ಬೇಕು, ಮಾರಣಾಂತಿಕ ಡಾಕ್ಟರ್ ಸರ್ಟಿಫಿಕೇಟ್ ಕೊಟ್ಮೇಲೆ ಸೆಕ್ಷನ್ ಸೇರ್ಸ್ಬೇಕಾಗತ್ತೆ.
ಓಕೆ. ಹೌದೌದು, ಗೊತ್ತು, ಹೌದೌದು, ಹೌದು ಸರ್, ಹೌದು, ಪಕ್ಕ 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 ಪಕ್ಕ.
ಹಾ, ನಾವು ಮೊದಲೇ ಸೇರ್ಸಿದ್ರೆ ನಮ್ಗೆ ಏನ್ ಹೇಳ್ತಾರೆ, ನಿಮ್ಗೆ ಮೊದಲೇ ಹೆಂಗ್ ಸೇರ್ಸಿ ನಿಮ್ಗೆ ಗೊತ್ತಿತ್ತಾ ಅಂತ ಆಗ್ಬಿಡುತ್ತೆ.
ಏ ಇಲ್ಲ ಗೊತ್ತು ಸರ್, ಗೊತ್ತು ಗೊತ್ತು ಸರ್, ನನಗೆ ಗೊತ್ತು, ಅದ್ರ ಗೊತ್ತು, ನಾನು ಗೊತ್ತಿರೋದಕ್ಕೆ ನಾನು ನಿಮಗೆ ಫೋನ್ ಮಾಡಿದ್ದು ನಾನು ಅವಾಗ.
ಹಾ, ಅದಕ್ಕೆ ನಾನು ಹೇಳ್ದೆ, ಅವ್ರು ಏನೇ ಕಂಪ್ಲೇಂಟ್ ಕೊಡ್ಲಿ, ನಿಮ್ ಕೇಸನ್ನ ಚಾರ್ಜ್ ಶೀಟ್ ಮಾಡ್ಕೊಟ್ರಾಯ್ತಲ್ಲ, ನೀವು ಕೊಡಿ ಅಂತ ಹೇಳಿದೀವಿ.
Okay okay okay
Same S P ಸಾಹೇಬ್ರಿಗೆ ಮಾತಾಡಿದೀವಿ, ಅವ್ರು ಮಾಡಿದ ತಪ್ಪು ಆಯ್ತಾ, ನನಗೆ ಯಾರು ಹೊಡಿಬಾರ್ದು ನನ್ನ ಲಿಮಿಟಲ್ಲಿ.
ಓಕೆ. ಹೌದು ಸರ್, ಹೌದು ಸರ್. ಈಗ ಕಾನೂನು ಕೈಗೆ ಎತ್ಕೊಳ್ಳೋದು ತಪ್ಪಲ್ವಾ ಸರ್? ಈಗ
ನಾನೇ ಹೇಳಿದ ನಿನ್ನೆ ಒಂದ್ ರೂಪಾಯಿ ಕಟ್ಬೇಡಿ ಹೋಗಿ ಅಂತ.
ಹಾ.
ಸೇಮ್ ಬಂಡವಾಳದಲ್ಲಿ ಇದೇ ಪ್ರಾಬ್ಲಮ್ ಆಗಿತ್ತು, ಅವ್ರು ಏನು ಮಾಡ್ಕೊಳಕ್ ಬರಲ್ಲ.
ಹೌದು
ಈ ಅದು ಬರೀ ಅದು ಆಧಾರ್ ಕಾರ್ಡ್ ಮೇಲೆ ದುಡ್ಡು ಕೊಟ್ರೆ ಏನಾಗತ್ತೆ ಆಮೇಲೆ ಅದು ಏನು ನಲವತ್ತೈವತ್ತು ಸಾವಿರ ಕೋಟಿ, ಅದರಲ್ಲಿ ಒಂದು ಕೋಟಿ ಒಂದು ಆದೇಶ ತರಕ್ಕಾಗಲ್ಲ ಇವ್ರಿಗೆ ಅವ್ರ ಮೇಲೆ.
ಹೌದು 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 ಸರ್, ಹೌದು ಹೌದು, ಕರೆಕ್ಟ್.
ಹೊಡೆಯೋ ತಪ್ಪಲ್ವಾ?
ಹೌದೌದು ಸರ್. ಕಾನೂನು ಕಾನೂನು ಬಗ್ಗೆ ತಿಳ್ಕೊಳಕ್ಕೆ, ಕಾನೂನು ತ- ಪ- ಪ್ರಕಾರ ಹೋಗಕ್ಕೆ ನೀವಿದ್ದೀರಾ?
ನಾನೆಲ್ಲ ಹೊರಗಡೆ ಅಲ್ಲ ಇದೀವಿ, ಅದು ನಿಜ.
ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್ ಇದೆ.
ನಿನ್ನೆನೆ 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 ಹೇಳಿದೆ ಸಂಘದವರಿಗೆ, ನೀವಿದ್ರೆ ಹೋಗಿ ಕೋರ್ಟ್ ಮೇಲೆ ಅವ್ರ ಮನೆ ಜಪ್ತಿ ಆದೇಶ ತನ್ನಿ ಅಥವಾ ಚೆಕ್ ಬೌನ್ಸ್ ಆದೇಶ ತನ್ನಿ, ಆಮೇಲೆ ಬೇಕಾದ್ರೆ ಹೋಗಿ, ಇಲ್ಲ ನೋಟಿಸ್ ಕೊಡಿ.
ಹಾ. ಹ್ಮ್. ಹೌದು ಹೌದು
ಮನೆ ಹತ್ರ ಹೋಗಿ ಕೂಗಾಡೋದು ಜಗಳ ಆಡೋದು ಮಾಡ್ಬೇಡಿ, ನೋಟಿಸ್ ಕೊಡಿ.
ಹೌದು ಸರ್. ಬೆಳಗ್ಗೆ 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 ಐದುವರೆಗೆ ಹೋಗಿದ್ದಾರಂತೆ ಸರ್, ಬೆಳಗ್ಗೆ ಐದುವರೆಗೆ.
ಅದಕ್ಕೆ ಇವ್ರು ಅಲ್ಲ ನಂಗೆ ಹೇಳ್ದೆ ಅವ್ರು, ಮಗಂಗೆ ನಿಂಗೆ ಏನ್ ಹೇಳಿದ್ದಪ್ಪ ನೀನು ಫೋನ್ ಮಾಡು, ನಂಗೆ ಯಾಕೆ ಫೋನ್ ಮಾಡಿ
ಹಾ.
ಹಾಂ.
ಅಂದೆ. ನಾನಿನ್ನ ಅಟೆಂಡ್ ಮಾಡಿ ನೀವು ಯಾರೋ ಮಾಡಿದ್ರಿ ಫಸ್ಟಿಗೆ, ನಾವೇನೋ ಸಿಂಪಲ್ ಅಂತ ತಿಳ್ಕೊಂಡ್ವಿ.
Okay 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 okay
ಆಮೇಲೆ ಆ ಹುಡುಗನ ಹತ್ರ ನಾನೇ ಮಾತಾಡಿ ತಡಿಯಪ್ಪ ಅಂದ್ಬಿಟ್ಟು ಪೊಲೀಸಿಗೆ ಕಳಿಸಿ, ಅಲ್ಲಿಂದ ಅವ್ರಿಗೆಲ್ಲ ಕಳಿಸಿ ಸ್ಟೇಷನಿಗೆ ಕರ್ಕೊಂಬಂದ್ರು.
ಓಕೆ ಓಕೆ ಓಕೆ
ಸ್ಟೇಷನಲ್ಲಿ ಹೇಳಿದೀವಿ, ನೀವೇನಾರು ಇದ್ರೆ ಅವ್ರಿಗೆ ನೋಟಿಸ್ ಕೊಡಿ, ಒಂದಲ್ಲ ಹತ್ತು ನೋಟಿಸ್ ಕೊಡಿ ಅಂತ.
ಹೌದು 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 ಓಕೆ
ಆಯ್ತಾ? ಅದ್ ಮೀರಿದ ಮೇಲೆ ಇಲ್ಲ ಸರ್ ಹೇಳಿಲ್ಲ ಸರ್ ಅಂತ ಹೇಳ್ಬೇಕಲ್ಲ, ಇಲ್ಲ ಸರ್ ಸುಮ್ಮನೆ ಆದ್ವಿ ಮತ್ತೇನೂ ಆಗಿಲ್ಲಲ್ಲ ಅಂತ.
ಓಕೆ
ಅವ್ರೆ ಬೆಳಗ್ಗೆ ಗಮನಕ್ಕೆ ತಂದಿದ್ರೆ ಮತ್ತೆ ಎಫ್ ಐ ಆರ್ ಮಾಡಿದ್ವಿ, ನಿನ್ನೆ ಹೇಳಿದೀವಿ. ಫಸ್ಟ್ ಸಲ ಓಕೆ, ಸೆಕೆಂಡ್ ಸಲ ಎಫ್ ಐ ಆರ್ ಮಾಡಿ ಕಳಿಸ್ತೀನಿ ಮನೆಯೊಳಗೆ ಹೋದ್ರೆ ಅಂತ.
ಓಕೆ ಹೌದು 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 ಅದೇ.
ಹ್ಮ್ ಈಗ ತಗೊಂತಾ ಇದೀವಿ.
Okay sir, okay ಓಕೆ okay sir, okay okay okay
ಆಯ್ತಾ? F I R ಮಾಡ್ತೀವಿ, three fifty four ಹಾಕಿ ಮಾಡಿ ಅಂತ ಹೇಳಿದೀವಿ.
okay okay sir, okay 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 okay
ಯಾಕಂದ್ರೆ ಅವ್ರು ಯಾರು ಅಡ್ಮಿಟ್ ಆಗಿದಾರೆ ಅಂದ್ಮೇಲೆ ಮತ್ತೆ ಇವ್ರಿಗೆ ವೇಟೇಜ್ ಇರೋದಿಲ್ಲ.
ಹೌದು, ಅಡ್ಮಿಟ್ ಆಗಿದ್ದಾರೆ, ಅಡ್ಮಿಟ್ ಆಗಿದ್ದಾರೆ ಅಲ್ವಾ?
ಹಾ, ಆ ಕಡೆ ಯಾರೋ ಲೇಡೀಸ್ ಅಡ್ಮಿಟ್ ಆಗಿರೋ ಅಂತ ಹೇಳಿದ್ರು. ಅದಕ್ಕೆ ನಾನು ಬಂದೆ ಜಸ್ಟ್ ಈಗ ಊರಿಂದ.
ಓಕೆ okay
ಅದಕ್ಕೆ ಹೇಳ್ದೆ ಅವ್ರಿಗೆ, ನೀವು ತ್ರೀ ಫಿಫ್ಟಿ ಫೋರಿಗೆ ಕೊಡಿ, ಇಲ್ಲ ಮತ್ತೆ ನಿಮ್ಮ ಮೇಲೆ ಕೊಟ್ಟಾಗ ನನ್ ಕಮ್ಮಿ ಹಾಕಿದ್ರ ಸೆಕ್ಷನ್ ಅಂತ ನಾನು ಮತ್ತೆ ನೀವು ನಮ್ಮ ಮೇಲೆ ಹೇಳ್ಬಾರ್ದು ಅಂತ.
okay sir, okay okay
ಆಯ್ತಾ? ಮತ್ತೆ ವಿಚಾರ ಮಾಡಿ ಕೊಡಿ ನೀನು ಮಾತಾಡಿ.
okay okay sir, okay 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 thank you sir, thank you sir, thank you.
ಆಯ್ತಾ? okay okay Okay.
Okay okay okay.
So ವೀಕ್ಷಕರೇ, ಇದು ನೋಡಿ ಇಲ್ಲಿಗ ಎಲ್ಲರೂ ಉಡುಪಿನಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ. ಅಡ್ಮಿಟ್ ಆಗಿ ಈಗ ಇವತ್ತು ಎಫ್ ಐ ಆರ್ ಆಗುತ್ತೆ. ಇವತ್ತು ಒಂಬತ್ತು ಗಂಟೆಗೆ ಎಫ್ ಐ ಆರ್ ಆಗಿದೆ. ಒಂಬತ್ತು ಗಂಟೆಗೆ ಬೆಳಗ್ಗೆ, ಅಂದರೆ ಇವತ್ತು ಹತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆಗೆ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದಾರೆ. ನಮ್ಮ ಸೌಜನ್ಯ ಪರ ಹೋರಾಟಗಾರರಾದ ಮಹೇಶ್ ಶೆಟ್ಟಿ ತಿಮರೋಡಿ ಅವರೆಲ್ಲ ಸೇರಿಕೊಂಡು ಪತ್ರಿಕಾಗೋಷ್ಠಿ ನಡೆಸ್ತಾ ಇದ್ದಾರೆ. ಅದರ ಡೀಟೇಲ್ಸ್ ನಿಮಗೆ ಅಪ್ಡೇಟ್ ಆಮೇಲೆ ಕೊಡ್ತಾ ಇದ್ದೀನಿ ನಾನು. ಸೊ ಆದಷ್ಟು ಬೇಗ ಇದಕ್ಕೊಂದು ವ್ಯವಸ್ಥಿತವಾದ ಒಂದು ಅಂತ್ಯ ಕಾಣಲೇಬೇಕು. ಈ ರೀತಿ ಆದರೆ ಸ್ವಲ್ಪ ತುಂಬ ಕಷ್ಟ ಆಗುತ್ತೆ. ವೀಕ್ಷಕರೇ, ಹಾಗೆ ಇಲ್ಲಿ ನೋಡಿ, ನಿನ್ನೆ ದಾಖಲಾದ ಎಫ್ ಐ ಆರ್ ಕಾಪಿನೂ ಇಲ್ಲಿ ತೋರಿಸ್ತಾ ಇದ್ದೀವಿ. ಅಲ್ದಿಲ್ಲಿ ಎಫ್ ಐ ಆರ್ ಕಾಪಿಲಿ A one R O P Sunil ಅನ್ನೋನು ನೋಡಿ, ಇವನೇ ನಿಮ್ಗೆ ಫೋಟೋನು ಹಾಕ್ತಾ ಇದೀವಿ ನೋಡಿ. A one R O P ಇವನೇ ಇವನೇ ತಗೊಂಡು ರಾಡ್ ತಗೊಂಡು ಹೊಡೆದಿರೋದು. ಬಟ್ ಇವನು ಮತ್ತೆ ಅಲ್ಲಿ ಇವತ್ತು ಹಾಸ್ಪಿಟಲಲ್ಲಿ ಬಂದು ಓಡಾಡ್ತಾ ಇದ್ದಾನೆ ಅನ್ನೋ ಒಂದು ಸುದ್ದಿನೂ ಇದೆ. ಇದ್ರ ಬಗ್ಗೆ ಅಲ್ಲಿ ಸ್ವಲ್ಪ ಗಮನ ಹರಿಸೋದು ಒಳ್ಳೆಯದು. ಸೊ ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ದಯವಿಟ್ಟು ತಿಳಿಸಿ. ಮತ್ತೆ ನಿಮ್ಮನ್ನು ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಮಾಡ್ತೀನಿ. Thanks.